ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ Vivek Kundapur. ಇವತ್ತಿನ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ನಾನು ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ರಚನೆ ಕುರಿತು ತಮಗೆ ಮಾಹಿತಿ ಕೊಡಲಿಕ್ಕಿದ್ದೇನೆ. ಈ ಒಂದು ಸಮಿತಿಯಲ್ಲಿ ಯಾರೆಲ್ಲ ಸದಸ್ಯರುಗಳು ಇರ್ತಾರೆ ಮತ್ತು ಪದನಿಮಿತ್ತ ಸದಸ್ಯರುಗಳು ಯಾರಾಗಿರ್ತಾರೆ, ಹಾಗೆಯೇ ನಾಮನಿರ್ದೇಶಿತ ಸದಸ್ಯರು ಯಾರಾಗಿರ್ತಾರೆ ಅಂತ ನಾವು ಈ ಒಂದು ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಹಾಗೆಯೇ ಅದಕ್ಕಿಂತ ಮುಂಚಿತವಾಗಿ ಬಹಳ ಮುಖ್ಯವಾಗಿ ಕರ್ನಾಟಕ ಉಚಿತ ಮತ್ತು ಕಡ್ಡಾಯ ಶಿಕ್ಷಣಕ್ಕಾಗಿ ಮಕ್ಕಳ ಹಕ್ಕುಗಳ ನಿಯಮ 13ರ ಅನ್ವಯ ಈ ಒಂದು ಸಮಿತಿ ಸರ್ಕಾರಿ ಶಾಲೆ ಹಾಗೆ ಅನುದಾನಿತ ಶಾಲೆಗಳಲ್ಲಿ ಕಡ್ಡಾಯವಾಗಿ ಈ ಒಂದು ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯನ್ನು ರಚನೆ ಮಾಡಬೇಕಾಗ್ತದೆ ಸ್ನೇಹಿತರೆ. ಹಾಗೆಯೇ ಈ ಒಂದು ಸಮಿತಿ 3 ವರ್ಷಕ್ಕೊಮ್ಮೆ ಮರು ರಚಿಸಬೇಕಾಗ್ತದೆ. ಅದು ಯಾಕೆ ಅಂತ ನಾನು ಮುಂದೆ ನಾನು ಹೇಳ್ತೇನೆ ಒಂದೊಂದಾಗಿ. ಬಹಳ ಮುಖ್ಯವಾಗಿ ಈ ಒಂದು ಸಮಿತಿಯಲ್ಲಿ ಯಾರೆಲ್ಲ ಇರಬೇಕು ಪ್ರಮುಖವಾಗಿ ನಾವು ನೋಡೋದಾದರೆ, ಬಹಳ ಮುಖ್ಯವಾಗಿ 18 ಜನ ತಂದೆ ತಾಯಿ ಮತ್ತು ಪೋಷಕರು ಇರಬೇಕಂತ ಹೇಳ್ತದೆ. ತಂದೆ ತಾಯಿ ಅಂದರೆ ಈ ಒಂದು ಸಮಿತಿಯಲ್ಲಿ 18 ಜನ ಮಕ್ಕಳ ಅಂದರೆ ಮಕ್ಕಳ ತಂದೆ ತಾಯಿ ಆಗಿರಬೇಕು. ಮಕ್ಕಳ ತಂದೆ ತಾಯಿ ಅಂತ ಹೇಳಿದರೆ ಆ ಮಗು ಆ ಶಾಲೆಗೆ ಹೋಗಿರಬೇಕು. ಆ ಶಾಲೆಗೆ ಹೋದರೆ ಮಾತ್ರ ಆ ಮಗುವಿನ ತಂದೆ ತಾಯಿಗೆ ಆ ಒಂದು ಸಮಿತಿಯಲ್ಲಿ ಸದಸ್ಯರಾಗಲಿಕ್ಕೆ ಅಥವಾ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಆಗಲಿಕ್ಕೆ ಅರ್ಹತೆ ಇರ್ತದೆ ಸ್ನೇಹಿತರೆ. ಹೊರಗಿನ ವ್ಯಕ್ತಿಗಳಿಗೆ ಈ ಒಂದು SDMC ಸಮಿತಿಯಲ್ಲಿ ಅವಕಾಶ ಇಲ್ಲ. ಮತ್ತು ನಾವು ಈ 18 ಜನ ಅಂತ ನಾವು ಹೇಳಿದ್ದೇವೆ ತಂದೆ ತಾಯಿ ಅಂತ. ಮತ್ತು ಪೋಷಕರು ಅಂತ ಬಂದಾಗ ಅದು ಎಲ್ಲ ಪೋಷಕರಿಗೂ ಕೂಡ ಅರ್ಹತೆ ಇಲ್ಲ. ಅದು ಹೇಗೆ ಅಂತ ನಾವು ನೋಡೋದಾದರೆ ಭಾಳ ಮುಖ್ಯವಾಗಿ ಅಂದರೆ ಕಾನೂನಿನ ಅನ್ವಯ ಪೋಷಕರಾಗಿದ್ದರೆ ಮಾತ್ರ ಅವರಿಗೆ ಈ ಒಂದು ಸಮಿತಿಯಲ್ಲಿ ಅವಕಾಶ ಇರ್ತದೆ. ಕಾನೂನಿನ ಅನ್ವಯ ಅಂತ ಹೇಳಿದರೆ ಆ ಮಗುವನ್ನು ಅಡಾಪ್ಷನ್ ಅಂದರೆ ದತ್ತು ತೆಗೆದುಕೊಂಡ್ರೆ ಮಾತ್ರ, ಕಾನೂನಿನ ಅನುಸಾರವಾಗಿ ಕಾನೂನಿನ ಪ್ರಕಾರ ಆ ಮಗುವನ್ನು ದತ್ತು ತೆಗೆದುಕೊಂಡ್ರೆ ಆ ಮಗುವಿನ ತಂದೆ ತಾಯಿಗೆ ಅಂದರೆ ಪೋಷಕರಿಗೆ ಅವಕಾಶ ಇರ್ತದೆ. ಪೋಷಕರಂತ ಹೇಳಿದರೆ ಅಜ್ಜ ಅಜ್ಜಿ ಅಥವಾ ಚಿಕ್ಕಪ್ಪ ಅವರು ಹೇಗೆ ಒಂದು ಮಗು ಈಗ ಒಂದು ಚಿಕ್ಕಪ್ಪನ ಮನೆಯಲ್ಲಿ ಇದ್ದುಕೊಂಡು ಸ್ಟಡಿ ಮಾಡ್ತಿತ್ತು, ಆ ಶಾಲೆಯ SDMCಯಲ್ಲಿ ಆ ಚಿಕ್ಕಪ್ಪನಿಗೆ ಅವಕಾಶ ಇರುವುದಿಲ್ಲ. ನೇರವಾಗಿ ನಾವು ಹೇಳುವುದಾದರೆ ಆ ತಂದೆ ತಾಯಿ, ಆ ಮಗುವಿನ ತಂದೆ ತಾಯಿಗೆ ಮಾತ್ರ ಅಲ್ಲಿ ಸದಸ್ಯನಾಗಲಿಕ್ಕೆ ಅರ್ಹತೆ ಇರ್ತದೆ. ಇದರ ಬಗ್ಗೆ ನಿಮಗೆ ಸ್ಪಷ್ಟತೆ ಇರಲಿ. ನಾಮನಿರ್ದೇಶಿತ ಸದಸ್ಯರುಗಳು ಯಾರಂತ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಗ್ರಾಮ ಪಂಚಾಯತ್ನ ಚುನಾಯಿತ ಸದಸ್ಯರು ಅಂದರೆ ಸ್ಥಳೀಯ ಸರ್ಕಾರಿ ಅವರನ್ನು ನಾಮನಿರ್ದೇಶನ ಮಾಡಬೇಕು ಈ ಒಂದು ಸಮಿತಿಗೆ. ಅಂದರೆ ಆ ಒಂದು ವಾರ್ಡ್ನ ಸದಸ್ಯನು ಕೂಡ ಆಗಿರ್ಬೋದು, ಅದು ಸ್ಥಳೀಯ ಸರ್ಕಾರ ನಿರ್ಧಾರ ಮಾಡಬೇಕು ಈ ಶಾಲೆಗೆ ಯಾರನ್ನು ಸದಸ್ಯರಾಗಿ ಕಳಿಸಬೇಕಂತ ಆ ಒಂದು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಅವರನ್ನು ನಾಮನಿರ್ದೇಶನ ಮಾಡಬೇಕಾಗ್ತದೆ ಶಾಲೆಗೆ. ಇನ್ನೊಂದು ನಾಮನಿರ್ದೇಶಿತ ಸದಸ್ಯ ಅಂತ ಹೇಳಿದರೆ ಆ ಶಾಲೆಯ ಶಿಕ್ಷಕಿ ಆಗಿರ್ತಾರೆ, ಹಿರಿಯ ಶಿಕ್ಷಕಿ ಕೂಡ ಇರ್ಬೋದು. ಇವರನ್ನು BEO ಅವರು ನಿರ್ದೇಶನ ಮಾಡ್ತಾರೆ. ಇನ್ನೊಂದು ಬಹಳ ಮುಖ್ಯವಾಗಿ ಆ ಒಂದು ಆ ಒಂದು ಶಾಲಾ ವ್ಯಾಪ್ತಿಗೆ, ಆ ಶಾಲೆಯ ಪ್ರದೇಶ ವ್ಯಾಪ್ತಿಗೆ ಬರುವ ಶಿಕ್ಷಣ ತಜ್ಞರನ್ನು ಅಥವಾ ಆ ಶಾಲೆಯ ಒಂದು ಮಗುವನ್ನು, ಮಕ್ಕಳನ್ನು ನಾಮನಿರ್ದೇಶನ ಮಾಡಬೇಕು. ಅದು BEO ಅವರು ಮಾಡಬೇಕು. ಇದಿಷ್ಟು SDMC ಸಮಿತಿಯಲ್ಲಿ ಬರುವ ಸದಸ್ಯರುಗಳು. ಭಾಳ ಮುಖ್ಯವಾಗಿ ಒಂದು 18 ಜನ ಸದಸ್ಯರು ತಂದೆ ತಾಯಿಗಳು ಆಗಿರಬೇಕು ಅಥವಾ ಕಾನೂನಿನ ಅನ್ವಯ ಪೋಷಕರು ಆಗಿರಬೇಕು. ಮತ್ತು ಇನ್ನೊಂದು ಪದನಿಮಿತ್ತ ಸದಸ್ಯರು ಅಂಗನವಾಡಿ ಕಾರ್ಯಕರ್ತೆ ಮತ್ತು ಆರೋಗ್ಯ ಕಾರ್ಯಕರ್ತರಾಗಿರ್ತಾರೆ. ಇನ್ನೊಂದು ನಾಮನಿರ್ದೇಶಿತ ಸದಸ್ಯರಾದ ಗ್ರಾಮ ಪಂಚಾಯತ್ನ ಚುನಾಯಿತ ಸದಸ್ಯರು ಇರಬೇಕಾಗ್ತದೆ. ಮತ್ತು ಆ ಶಾಲೆಯ ಶಿಕ್ಷಕಿ, ಅಂದರೆ ಹಿರಿಯ ಶಿಕ್ಷಕಿ ಇರ್ಬೋದು, ಅದನ್ನು BEO ನಾಮನಿರ್ದೇಶಿತ ಮಾಡ್ತಾರೆ. ಹಾಗೆಯೇ ಇನ್ನೊಂದು ಭಾಳ ಮುಖ್ಯವಾಗಿ ಶಿಕ್ಷಣ ಪ್ರೇಮಿ, ಆ ಗ್ರಾಮದ ಶಾಲೆ ವ್ಯಾಪ್ತಿ ಬರುವ ಶಿಕ್ಷಣ ತಜ್ಞರು ಇರ್ಬೋದು. ಇದನ್ನು BEO ಅವರು ಅಥವಾ ಅವರ ಬದಲಿಗೆ ಶಾಲಾ ಮಕ್ಕಳನ್ನು ಕೂಡ ನಾಮನಿರ್ದೇಶನ ಮಾಡ್ಬೋದು. ಟೋಟಲ್ 24 ಸದಸ್ಯರು ಈ ಒಂದು ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯಲ್ಲಿ ಇರ್ತಾರೆ. ಇದರ ಬಗ್ಗೆ ಹೆಚ್ಚಿನ ಜನರಿಗೆ ಕನ್ಫ್ಯೂಷನ್ ಇತ್ತು, ಯಾರನ್ನು ಈ ಒಂದು ಸಮಿತಿಯಲ್ಲಿ ಸದಸ್ಯರನ್ನಾಗಿ ಮಾಡುವುದಂತ. ಬೇರೆ ಬೇರೆ ಕಡೆಯಲ್ಲಿ ನಾವು ನಾರ್ತ್ ಕಡೆ ನೋಡುವಾಗ ಈ ಒಂದು ಸಮಿತಿಯಲ್ಲಿ, ಅಂದರೆ SDMC bylaw ಪ್ರಕಾರ ರಚನೆ ಆಗಿರುವುದಿಲ್ಲ. ಹೊರಗಿನ ವ್ಯಕ್ತಿ ಈ ಒಂದು ಸಮಿತಿಯ ಅಧ್ಯಕ್ಷನಾಗಿರ್ತಾರೆ ಅಥವಾ ಊರಿನ ಮುಖಂಡ ಈ ಒಂದು ಸಮಿತಿಯ ಅಧ್ಯಕ್ಷನಾಗಿರ್ತಾರೆ. ಆ ರೀತಿ ಮಾಡಿದರೆ ಈ ಒಂದು ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಬೈಲಾ ಉಲ್ಲಂಘನೆ ಮಾಡಿದ ಹಾಗೆ. ಇದರ ಬಗ್ಗೆ ಏನಾದರೂ ಆ ರೀತಿಯ ಉಲ್ಲಂಘನೆ ಮಾಡಿದರೆ ದಯವಿಟ್ಟು ಇದನ್ನು ಸಂಬಂಧಪಟ್ಟ BEO ಅವರಿಗೆ ಹಾಗೆ ಸಂಬಂಧಪಟ್ಟವರಿಗೆ ತಿಳಿಸಿ ಅಥವಾ ಗ್ರಾಮ ಪಂಚಾಯತಿ ತಿಳಿಸಿ. ಯಾಕಂತೇಳಿದರೆ ಗ್ರಾಮ ಪಂಚಾಯತಿಯ ಉಪಸಮಿತಿ, ಅಂದರೆ 61A ಪ್ರಕಾರ ಗ್ರಾಮ ಪಂಚಾಯತಿ ಉಪಸಮಿತಿ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಉಪಸಮಿತಿಯಾಗಿದೆ. ಅಲ್ಲಿನ ಒಂದು ಗ್ರಾಮ ಪಂಚಾಯತಿಗೆ ಈ ಬಗ್ಗೆ ನೀವು ದೂರು ನೀಡಿದರೆ ಅವರ ಮುಖೇನ ಈ ಒಂದು ಸಮಿತಿಯನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು CRP ಇದ್ದಾರೆ ಮತ್ತು ECO ಇದ್ದಾರೆ, ಅವರ ಗಮನಕ್ಕೆ ಕೂಡ ತರ್ಬೋದು. ಈ ಒಂದು ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಬೈಲಾ ಪ್ರಕಾರ ರಚನೆ ಆಗಿಲ್ಲ ಅಂತ ಹೇಳಿದರೆ ಈ ಬಗ್ಗೆ ನೀವು ಕ್ರಮ ಕೈಗೊಳ್ಬೋದು. ಸ್ನೇಹಿತರೆ, ಇದಿಷ್ಟು ವಿಚಾರಗಳು. ಅಂದರೆ ಯಾಕೆ ಈ ಮಾಹಿತಿಯನ್ನು ನಾನು ನೀಡ್ತಾ ಇದ್ದೇನೆ ಅಂತ ಹೇಳಿ ತುಂಬ ಜನ ಕೇಳಿದರು, ಈ ಬಗ್ಗೆ ಮಾಹಿತಿ ನೀಡಿ ಅಂತ. ಅದಕ್ಕೋಸ್ಕರ ಈ ಒಂದು ಮಾಹಿತಿ ತಮಗೆ ನೀಡ್ತಿದ್ದೇನೆ. ಹಾಗೆ ಯಾರಿಗೆಲ್ಲ ಪ್ರಯೋಜನ ಇದೆ ಈ ಒಂದು ಮಾಹಿತಿ ಎಲ್ಲ SDMC ಸದಸ್ಯರುಗಳಿಗೆ, ಪೋಷಕರಿಗೆ ಕಳುಹಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೊಂದು ವಿಚಾರದೊಂದಿಗೆ ತಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕೂಡ ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.